ಸ್ನೇಹಿತರೆ, ಅಮೆರಿಕದೊಂದಿಗೆ ಭಾರತದ ಸುಂಕದ ಗಲಾಟೆಯ ನಂತರ ಇವತ್ತು ಬ್ರಿಕ್ಸ್ ವರ್ಚುವಲ್ ಶೃಂಗಸಭೆಗೆ Narendra Modi ಅವರು ಗೈರಾಗಿದ್ದಾರೆ. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಜೈಶಂಕರ್ ಅವರು ಭಾಗಿಯಾಗಿದ್ದಾರೆ. ಅಂದರೆ ಅಮೆರಿಕ ಜೊತೆಗೆ ಸುಂಕದ ಗಲಾಟೆ ಆಯಿತು, ನಂತರದಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಮೋದಿ ಅವರನ್ನು ಒಲಿಸುವಂತಹ ಪ್ರಯತ್ನವನ್ನು ಮಾಡಿ ಮಾತನಾಡಿದರು. ಅದಾದ ನಂತರದಲ್ಲಿ ಇದೀಗ ಶೃಂಗಸಭೆಗೆ Narendra Modi ಅವರು ಗೈರಾಗಿದ್ದಾರೆ. ಅವರು ಗೈರಾಗಿ ಜೈಶಂಕರ್ ಅವರು ಭಾಗವಹಿಸುವಿಕೆ ಯಾಕೆ ಇಲ್ಲಿ ಇದೀಗ ಚರ್ಚೆ ಅಂತಂದ್ರೆ, ಅಮೆರಿಕದ ಸುಂಕ ನೀತಿಗಳಿಂದ ಉಂಟಾದ ಜಾಗತಿಕ ವ್ಯಾಪಾರದಲ್ಲಿ ಹೆಚ್ಚಾಗ್ತಾ ಇರುವ ಅಡಚಣೆಗಳ ಕುರಿತು ಚರ್ಚಿಸಲಿಕ್ಕೆ ಬ್ರೆಜಿಲ್ ಅಧ್ಯಕ್ಷ ಲೂಯಿಸ್ ಇನಾಸಿಯೋ ಲೂಲಾ ಡಾ ಸಿಲ್ವಾ ಅವರು ಸೆಪ್ಟೆಂಬರ್ ಎಂಟು ಅಂದರೆ ಇವತ್ತು ವರ್ಚುವಲ್ ಬ್ರಿಕ್ಸ್ ನಾಯಕರ ಶೃಂಗಸಭೆಯಲ್ಲಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಪ್ರತಿನಿಧಿಸ್ತಾ ಇದ್ದಾರೆ. ಇನ್ನು Narendra Modi ಅವರು ಭಾಗವಹಿಸ್ತಾ ಇಲ್ಲ. ಮುಂದಿನ ವರ್ಷ ಬ್ರಿಕ್ಸ್ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಿಕ್ಕೆ ಭಾರತ ರೆಡಿ ಆಗ್ತಾ ಇದೆ ಅಂತ ಹೇಳಿ ಅದರ ವಿದೇಶಾಂಗ ನೀತಿ ನಿಲುವನ್ನು ಸಮತೋಲನಗೊಳಿಸುವಂತಹ ಒಂದು ಲೆಕ್ಕಾಚಾರದ ನಿರ್ಧಾರವಂತ ಕೆಲವರು ಈ ಒಂದು ಕ್ರಮವನ್ನು ಪರಿಗಣಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ Narendra Modi ಅವರ ಈ ಒಂದು ಶೃಂಗಸಭೆಯ ಗೈರು ಅಥವಾ ಶೃಂಗಸಭೆಯನ್ನು ಸ್ಕಿಪ್ ಮಾಡಿರುವಂಥದ್ದು ಈಗ ಬಹಳಷ್ಟು ಚರ್ಚೆಗೆ ಒಳಗಾಗ್ತಾ ಇದೆ.
On BRICS, yes, the, the Brazilian chair of BRICS, they've called for a virtual meeting. Uh, this virtual meeting will happen on eighth. Uh, from our side, it will be the External Affairs Minister who will be participating in it.